ನಮ್ಮ ಹಿರಿಯರೆಲ್ಲ ಸಿಕ್ಕಾಪಟ್ಟೆ ಸ್ವೀಟ್ಸ್ ತಿಂತಿದ್ರೂ ಶುಗರ್ ಇರ್ಲಿಲ್ಲ. ಈಗ ಸ್ವಲ್ಪ ಸ್ವೀಟ್ ತಿಂದ್ರೂ ಶುಗರ್ ಹೈ ಆಗುತ್ತೆ ಯಾಕೆ? ಪ್ರಾಚೀನ ಕಾಲದಲ್ಲಿ ಜನರು ಸಿಹಿ ತಿಂಡಿಗಳನ್ನು ಸೇವಿಸುತ್ತಿದ್ದರು. ಅವರ ಸಕ್ರಿಯ ಜೀವನಶೈಲಿ, ನೈಸರ್ಗಿಕ ಮತ್ತು ಪೌಷ್ಟಿಕ ಆಹಾರ ಮತ್ತು ಒತ್ತಡಮುಕ್ತ ಜೀವನಶೈಲಿಯು ಅವರ ದೇಹವು ಸಕ್ಕರೆಯನ್ನು ಉತ್ತಮವಾಗಿ ಹೀರಿಕೊಳ್ಳಲು ಮತ್ತು ಸದೃಢವಾಗಿರುವಂತೆ ಸಹಾಯ ಮಾಡುತ್ತಿತ್ತು. ಅಜ್ಜ ಅಜ್ಜಂದಿರಿಗೆಲ್ಲ ಸಿಹಿ ತಿನಿಸು ಅಂದ್ರೆ ತುಂಬಾನೇ ಇಷ್ಟಪಡುತ್ತಾರೆ. ಅದರಲ್ಲೂ ಈಗಿನವರು ತಿನ್ನೋದಕ್ಕಿಂತ ಹೆಚ್ಚು ಸ್ವೀಟ್ಸ್ ತಿನ್ನುತ್ತಿದ್ದರು. ಆದರೂ ಅವರು ಆರೋಗ್ಯದಿಂದಿದ್ದರು, ಅವರಿಗೆ ಶುಗರ್ ಇರುತ್ತಿರಲಿಲ್ಲ. ಈಗಿನವರು ಒಂದು ಸ್ವಲ್ಪ ಸ್ವೀಟ್ಸ್ ತಿಂದರೆ ಸಾಕು, ತೂಕ ಹೆಚ್ಚುತ್ತೆ, ಶುಗರ್ ಲೆವೆಲ್ ಹೆಚ್ಚಾಗುತ್ತದೆ. ಹಾಗಾದ್ರೆ ಹಿಂದಿನ ಕಾಲದಲ್ಲಿ ಸಿಹಿ ತಿಂಡಿ ತಿಂದರೂ ಆರೋಗ್ಯದಿಂದಿರಲು ಕಾರಣವೇನು ಗೊತ್ತಾ? ಒಂದು, ದೈನಂದಿನ ದಿನಚರಿ ಮತ್ತು ಜೀವನಶೈಲಿ. ಇದಕ್ಕೆ ಮುಖ್ಯ ಕಾರಣವೆಂದರೆ ಅವರ ದೈನಂದಿನ ದಿನಚರಿ ಮತ್ತು ಜೀವನಶೈಲಿ. ಹಿಂದಿನ ಕಾಲದಲ್ಲಿ ಜನರ ಜೀವನವು ಇಂದಿನಷ್ಟು ಜಡವಾಗಿರಲಿಲ್ಲ. ಆ ಸಮಯದಲ್ಲಿ ಯಂತ್ರಗಳನ್ನು ಹೆಚ್ಚು ಬಳಸುತ್ತಿರಲಿಲ್ಲ. ಆದ್ದರಿಂದ ಜನರು ತಮ್ಮ ದೈನಂದಿನ ಕೆಲಸಗಳಲ್ಲಿ ಹೆಚ್ಚಿನ ದೈಹಿಕವಾಗಿ ಶ್ರಮಿಸುತ್ತಿದ್ದರು. ಅದು ಹೊಲಗಳಲ್ಲಿ ಕೆಲಸ ಮಾಡುವುದಾಗಲಿ, ಎಲ್ಲಾ ಮನೆಕೆಲಸಗಳನ್ನು ಕೈಯಿಂದ ಮಾಡುವುದಾಗಲಿ ಅಥವಾ ಕಿಲೋಮೀಟರ್ಗಟ್ಟಲೆ ನಡೆಯುವುದಾಗಲಿ, ಅವರ ದೇಹವು ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಸಕ್ರಿಯವಾಗಿರುತ್ತಿತ್ತು. ಎರಡು, ಸಮತೋಲಿತ ಆಹಾರ ಮತ್ತು ಆರೋಗ್ಯಕರ ಆಹಾರ. ಪ್ರಾಚೀನ ಕಾಲದ ಜನರ ಆಹಾರದಲ್ಲಿ ಸಕ್ಕರೆ ಅಧಿಕವಾಗಿದ್ದರೂ ಅದರ ಗುಣಮಟ್ಟ ಮತ್ತು ಇತರ ಪೋಷಕಾಂಶಗಳು ಸಹ ಉತ್ತಮವಾಗಿದ್ದವು. ಅವರು ಇಂದಿನಂತೆ ಹೆಚ್ಚು ಸಂಸ್ಕರಿಸಿದ ಸಕ್ಕರೆಯನ್ನು ಸೇವಿಸುತ್ತಿರಲಿಲ್ಲ. ಸಿಹಿತಿಂಡಿಗಳು ಹೆಚ್ಚಾಗಿ ಬೆಲ್ಲ, ಜೇನುತುಪ್ಪ ಅಥವಾ ನೈಸರ್ಗಿಕ ಹಣ್ಣುಗಳಿಂದ ಕೂಡಿರುತ್ತಿದ್ದವು. ಇದರಲ್ಲಿ ಫೈಬರ್ ಮತ್ತು ಇತರ ಪೋಷಕಾಂಶಗಳು ಸಹ ಇರುತ್ತವೆ. ಆಹಾರದಲ್ಲಿ ಕಲಬೆರಕೆ ಕಡಿಮೆ ಇತ್ತು. ಇದರ ಹೊರತಾಗಿ ಅವರ ಆಹಾರವು ನೈಸರ್ಗಿಕ ಮತ್ತು ಶುದ್ಧವಾಗಿತ್ತು. ಸಕ್ಕರೆಯ ಬದಲಿಗೆ ಬೆಲ್ಲ ಅಥವಾ ಇತರ ನೈಸರ್ಗಿಕ ಸಿಹಿಕಾರಕಗಳನ್ನು ಹೆಚ್ಚಾಗಿ ಬಳಸಲಾಗುತ್ತಿತ್ತು. ಕಲಬೆರಕೆ ತುಂಬಾ ಕಡಿಮೆಯಾಗಿತ್ತು. ಅವರ ಆಹಾರವು ಸಮತೋಲಿತ ಪೋಷಕಾಂಶಗಳನ್ನು ಒಳಗೊಂಡಿತ್ತು. ಅವರು ಸಾಮಾನ್ಯವಾಗಿ ಸಂಸ್ಕರಿಸಿದ ಆಹಾರ ಅಥವಾ ಜಂಕ್ ಫುಡ್ನಿಂದ ದೂರವಿರುತ್ತಿದ್ದರು. ಅವರಿಗೆ ಜಂಕ್ ಫುಡ್ಗಳು ಗೊತ್ತೇ ಇರಲಿಲ್ಲ. ಸಿಹಿತಿಂಡಿಗಳನ್ನು ಸೇವಿಸಿದರು. ಉತ್ತಮ ದೈಹಿಕ ಚಟುವಟಿಕೆಗಳು ಮತ್ತು ಆರೋಗ್ಯಕರ ಜೀವನಶೈಲಿ ಅವರನ್ನು ರೋಗಗಳಿಂದ ಮತ್ತು ಸದೃಢವಾಗಿರಿಸಿದವು. ಮೂರು, ಧಾನ್ಯಗಳು ಮತ್ತು ಫೈಬರ್ ಭರಿತ ಆಹಾರಗಳು. ಪ್ರಾಚೀನ ಜನರ ಆಹಾರದಲ್ಲಿ ಫೈಬರ್ ಅಧಿಕವಾಗಿರುವ ಧಾನ್ಯಗಳು, ದ್ವಿದಳ ಧಾನ್ಯಗಳು ಮತ್ತು ತರಕಾರಿಗಳು ಸಮೃದ್ಧವಾಗಿದ್ದವು. ನಾರು ರಕ್ತದಲ್ಲಿನ ಗ್ಲೂಕೋಸ್ ಹೀರಿಕೊಳ್ಳುವಿಕೆಯನ್ನು ನಿಧಾನಗೊಳಿಸುತ್ತದೆ. ಇದು ರಕ್ತದಲ್ಲಿನ ಸಕ್ಕರೆಯ ಮಟ್ಟದಲ್ಲಿ ಹಠಾತ್ ಏರಿಕೆಗೆ ಕಾರಣವಾಗುವುದಿಲ್ಲ. ನಾಲ್ಕು, ಆರೋಗ್ಯಕರ ಕೊಬ್ಬುಗಳು. ಹಿಂದಿನವರು ಆಹಾರದಲ್ಲಿ ತುಪ್ಪ ಮತ್ತು ಇತರ ನೈಸರ್ಗಿಕ ಕೊಬ್ಬುಗಳ ಸಮತೋಲಿತ ಬಳಕೆ ಮಾಡುತ್ತಿದ್ದರು. ಇದು ಶಕ್ತಿಯನ್ನು ಒದಗಿಸುವುದಲ್ಲದೆ ಹೊಟ್ಟೆ ತುಂಬಿರುವಂತೆ ಮಾಡುತ್ತದೆ. ಇದು ಅತಿಯಾದ ಸಿಹಿತಿಂಡಿಗಳ ಹಂಬಲವನ್ನು ಕಡಿಮೆ ಮಾಡುತ್ತದೆ. ಇಂದಿನ ಜೀವನಕ್ಕೆ ಹೋಲಿಸಿದರೆ ಜನರ ಜೀವನವು ಒತ್ತಡ ಮುಕ್ತವಾಗಿತ್ತು. ಒತ್ತಡದ ಹಾರ್ಮೋನುಗಳು ರಕ್ತದಲ್ಲಿನ ಸಕ್ಕರೆಯನ್ನು ಹೆಚ್ಚಿಸಬಹುದು.
ಮೊದಲೆಲ್ಲ ಜನರು ಬೇಗನೆ ಮಲಗುತ್ತಿದ್ದರು ಮತ್ತು ಬೇಗನೆ ಎಚ್ಚರಗೊಳ್ಳುತ್ತಿದ್ದರು. ಇದು ಅವರಿಗೆ ಸಾಕಷ್ಟು ಮತ್ತು ಗುಣಮಟ್ಟದ ನಿದ್ರೆಯನ್ನು ನೀಡುತ್ತಿತ್ತು. ಈಗಿನ ಕಾಲದ ಜನರಿಗೆ ಸರಿಯಾಗಿ ನಿದ್ದೆ ಸಿಗುತ್ತಿಲ್ಲ. ಸ್ನೇಹಿತರೆ, ಆರೋಗ್ಯವೇ ಭಾಗ್ಯ ಎಂಬಂತೆ ನಮ್ಮೆಲ್ಲರ ಆರೋಗ್ಯವನ್ನು ಸಾಧ್ಯವಾದಷ್ಟು ಚೆನ್ನಾಗಿ ಇಟ್ಟುಕೊಳ್ಳೋಣ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ನಮ್ಮ Shiva Karanth Media YouTube channel ಅನ್ನು ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.